Crime history with Manjunath Madihalli.
Hi, hello, ನಮಸ್ತೆ ಪ್ರಿಯ ವೀಕ್ಷಕರೇ. ನಾವು ನೆನಪಿನಲ್ಲಿ ಇರಿಸಿಕೊಂಡಿದ್ದ ಕ್ರೈಮ್ ಕಥೆಗಳು ಇನ್ನೂ ನಿಮಗೆ ಕಣ್ತುಂಬ ಕಾಣಲು ಬರುತ್ತಿವೆ. ರಕ್ತದ ಹನಿಗಳ ಹಿಂದೆ ಬಚ್ಚಿಟ್ಟುಕೊಂಡ ಸತ್ಯಗಳು, ಕಾನೂನಿನ ಕಣ್ಣಿನಿಂದ ತಪ್ಪಿಸಿಕೊಂಡ ಅಪರಾಧಗಳೇ ಪ್ರತಿ ಎಪಿಸೋಡ್ನ ನಿಜವಾದ ಕ್ರೈಮ್, ನಿಜವಾದ ಸಾಕ್ಷ್ಯ, ನಿಜವಾದ ಕತೆಗಳು. ಇದು ಇತಿಹಾಸವೇ ಆದರೆ ಇಂದಿಗೂ ಹೃದಯ ಹಿಂಡುವ crime history. ಅತಿ ಶೀಘ್ರದಲ್ಲಿ ಕನ್ನಡ ಜನಶ್ರೀಯಲ್ಲಿ ವೀಕ್ಷಿಸಿ, ಶನಿವಾರ ಮತ್ತು ಭಾನುವಾರ ರಾತ್ರಿ ಎಂಟು ಗಂಟೆಗೆ.